ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಾಜೇಶ್ವರಿ. ಇವತ್ತು ನಾನು ಒಂದು ಹೊಸ ವ್ಲಾಗ್ನೊಂದಿಗೆ ಬಂದಿದ್ದೀನಿ. ಅದೇನಪ್ಪ ಅಂದರೆ, ಹಿರೇಕೆರೂರಲ್ಲಿ ಪ್ರಸಿದ್ಧವಾಗಿರುವ Durga Devi ದೇವಸ್ಥಾನವನ್ನು ನಾನು ನಿಮಗೆ ತೋರಿಸೋಣ ಅಂತ ಈ ವ್ಲಾಗ್ನ ಮಾಡ್ತಿದ್ದೀನಿ. ಈ ವ್ಲಾಗ್ ನಿಮಗೇನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟ್, ಹಾಗೆ ಆದಷ್ಟು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ದೇವಸ್ಥಾನಕ್ಕೆ ಹೋಗೋದಿರೋದ್ರಿಂದ ನಾನು ಬೆಳಗ್ಗೆ ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆನ ಮಾಡಿದೆ. ಪೂಜೆ ಎಲ್ಲ ಮುಗಿಸಿ ನಾನು ಇವತ್ತು ನಾಷ್ಟಕ್ಕೆ ಅಂತ ದೋಸೆನ ಮಾಡಿದ್ದೆ. ದೋಸೆ ತುಂಬ ಚೆನ್ನಾಗಾಗಿತ್ತು. ಹಾಗೆ ನಾಷ್ಟ ಎಲ್ಲ ತಿಂದ್ಕೊಂಡು ನಾವು ಹೊರಟ್ವಿ. ನಿಮಗೇನಾದರೂ ಈ ದೋಸೆ ರೆಸಿಪಿ ಬೇಕು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ, ನಾನು ರೆಸಿಪಿನ ಅಪ್ಲೋಡ್ ಮಾಡ್ತೀನಿ. ಹಾಗೆ ಈ ವಿಡಿಯೋನ ಕೊನೆ ತನಕ ನೋಡಿ, ಈ ದೇವಸ್ಥಾನದ ಒಂದು ವಿಶೇಷತೆಯನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದ್ರ ಜೊತೆಗೆ ನೀವು ನನ್ನ ವಿಡಿಯೋನ ನೋಡ್ತಿದ್ದೀರಾ ಆದರೆ ಸಬ್ಸ್ಕ್ರೈಬ್ ಮಾಡ್ತಿಲ್ಲ, ನಿಮ್ಮ ಒಂದೊಂದು ಸಬ್ಸ್ಕ್ರಿಪ್ಷನ್ ಕೂಡ ತುಂಬ ಇಂಪಾರ್ಟೆಂಟ್ ಆಗಿದೆ. ಹಾಗಾಗಿ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಾವು ಹಿರೇಕೆರೂರಿಗೆ ಎಂಟ್ರಿ ಆದ್ವಿ. ನಮ್ಮ ಅಕ್ಕನ ಮನೆ ಅಲ್ಲೇ ಇರೋದ್ರಿಂದ ನಾವು ಅಲ್ಲೇ ಡೈರೆಕ್ಟಾಗಿ ಹೋಗಿ ಮಧ್ಯಾಹ್ನದೆಲ್ಲ ಊಟ ಅಲ್ಲೇ ಮುಗಿಸ್ಕೊಂಡು ಸಂಜೆ ಅಷ್ಟೊತ್ತಿಗೆಲ್ಲ ರೆಡಿಯಾಗಿ ದೇವಸ್ಥಾನದ ಕಡೆಗೆ ಹೊರಟ್ವಿ. ನೋಡಿ, ದೇವಸ್ಥಾನ ಹೀಗೆ ಕಾಣಿಸುತ್ತೆ. ತುಂಬ ಚೆನ್ನಾಗಿದೆ ದೇವಸ್ಥಾನ ಕೂಡ. ಅದ್ರ ಮುಂದೆ ದೊಡ್ಡದ ಕೆರೆ ಇದೆ. ಇವಾಗ ಮಳೆಗಾಲ ಆಗಿರೋದ್ರಿಂದ ಅಂತೂ ಇನ್ನೂ ಚೆನ್ನಾಗಿ ಕಾಣಿಸ್ತಿತ್ತು. ನೀರೆಲ್ಲ ತುಂಬಿಕೊಂಡಿತ್ತು. ಇಲ್ಲಿ ಮೀನು ಕೂಡ ಹಿಡಿಯೋರಲ್ಲಿದ್ದರು. ದೇವಸ್ಥಾನಕ್ಕಿಂತ ಇದು ಚೆನ್ನಾಗಿ ಕಾಣಿಸ್ತಿತ್ತು, ಕೆರೆಗಿಂತ ದೇವಸ್ಥಾನನೇ ಚೆನ್ನಾಗಿ ಕಾಣಿಸ್ತಿತ್ತು ಹಾಗೆ ಅನ್ನಿಸ್ತಿತ್ತು. ಎಲ್ಲಿ ನೋಡಿದ್ರು ಹಚ್ಚ ಹಸಿರಾಗಿತ್ತು, ನೀರು ತುಂಬಿಕೊಂಡಿತ್ತು, ಹಾಗಾಗಿ ತುಂಬ ಚೆನ್ನಾಗಿತ್ತು. ಈ ದೇವಸ್ಥಾನದ ಒಳಗಡೆ ಹೋಗೋ ದಾರಿ ಹೀಗಿದೆ. ನೀವೇನಾದರೂ ಈ ಕಡೆ ಬಂದರೆ ದಯವಿಟ್ಟು ಒಂದ್ಸಲ ವಿಸಿಟ್ ಮಾಡಿ ಹೋಗಿ. ನೀವು ಎಷ್ಟು ದೇವಿನ ನಂಬ್ತೀರೋ ಅಷ್ಟೇ ಒಳ್ಳೇದು ಮಾಡ್ತಾಳೆ ದೇವಿ. ವಾರಕ್ಕೊಂದ್ಸಲಿನೋ ಅಥವಾ 15 ದಿನಕ್ಕೊಂದ್ಸಲಿನಾದರೂ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋದರೆ ನಮ್ಮ ತಲೆಯಲ್ಲಿ ಎಷ್ಟು ಕಷ್ಟಗಳು ತುಂಬಿದ್ರು ಅಥವಾ ನಮ್ಮ ತಲೆಯಲ್ಲಿ ಎಷ್ಟು ಪ್ರೆಷರ್ ಇದ್ದರೂ, ನಮ್ಮ ಮೇಲೆ ಎಷ್ಟೇ ಪ್ರೆಷರ್ ಇದ್ದರೂ ಅದು ಸ್ವಲ್ಪ ಹೊತ್ತು ನಿರಾಳ ಅನಿಸುತ್ತೆ ದೇವಸ್ಥಾನಕ್ಕೆಲ್ಲ ಹೋದರೆ. ದಯವಿಟ್ಟು ನೀವು ಒಂದು 15 ದಿನಕ್ಕಾದರೂ ಒಂದು ಸತಿ ಹೋಗೋದನ್ನು ಟ್ರೈ ಮಾಡಿ. ಹಾಗೆ ನಾವು ಕೂಡ ಇವಾಗ ದೇವಸ್ಥಾನಕ್ಕೆ ಹೊರಟಿದ್ವಿ.
ದರ್ಶನಕ್ಕೆ ಅಂತ ಒಳಗಡೆ ಹೋಗ್ತಾ ಇದ್ದೀವಿ ಇವಾಗ. ನಾವು ಹೋಗೋ ಟೈಮಲ್ಲಿ ತುಂಬ ಮಳೆ ಬರ್ತಿತ್ತು, ಹಾಗಾಗಿ ಜನ ಜಾಸ್ತಿ ಇರಲಿಲ್ಲ. ಹಾಗಾಗಿ ವಿಡಿಯೋ ಮಾಡ್ಕೊಳ್ಳೋಕ್ಕೆ ನನಗೆ ತುಂಬ ಹೆಲ್ಪ್ ಆಯಿತು. ಇಲ್ಲಿ 3 ವರ್ಷಕ್ಕೊಂದ್ಸಲ ಜಾತ್ರೆ ನಡೆಯುತ್ತೆ. ಆವಾಗ ದರ್ಶನಕ್ಕಂತೂ ಅವಕಾಶನೇ ಇರೋಲ್ಲ, ಅಷ್ಟು ಜನ ಬಂದಿರ್ತಾರೆ. ದೇವರಲ್ಲಿ ನಂಬಿಕೆ ಇಟ್ಟರೆ ಖಂಡಿತ ಒಂದಲ್ಲ ಒಂದಿನ ದೇವರು ಕಾಪಾಡ್ತಾರೆ. ನೋಡಿ ದೇವತೆಗೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ. ಇದು ದೇವಸ್ಥಾನದ ಒಳಗಿನ ವಿಡಿಯೋ. ನಿಮಗೇನಾದರೂ ಹೊಸ ಹೊಸ ವಿಡಿಯೋ ಬೇಕಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಆವಾಗ ಮಾತ್ರ ನನಗೆ ಗೊತ್ತಾಗತ್ತೆ ನಿಮಗೆ ಯಾವ ಥರ ವಿಡಿಯೋ ಬೇಕು ಅಂತ. ಆದಷ್ಟು ನಾನು ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ನೀವು ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಸಂಜೆ ಟೈಮಿಗೆ ಹೋಗಿರೋದ್ರಿಂದ ಆವಾಗ ತಾನೇ ಆರತಿ ಆಗ್ತಿತ್ತು. ಆರತಿ ಮಾಡೋ ಟೈಮಿಗೆ ನಾವು ಹೋದ್ವಿ. ಹಾಗಾಗಿ ದೇವಿ ದರ್ಶನ ನಮಗೆ ಚೆನ್ನಾಗಾಯಿತು. ಹಿರೇಕೆರೂರಲ್ಲಿ ಇದು ತುಂಬ ಫೇಮಸ್ ದೇವಸ್ಥಾನ. ನೀವೇನಾದರೂ ಈ ಕಡೆ ಬಂದರೆ ಒಂದ್ಸಲಿ ವಿಸಿಟ್ ಮಾಡಿ ಹೋಗಿ. ನೋಡಿ, ದೇವಿ ಈ ಥರ ಕಾಣಿಸ್ತಿದ್ದಾಳೆ. ನಾನು ಈ ದೇವಸ್ಥಾನದ ಒಂದು ವಿಶೇಷತೆ ಹೇಳ್ತೀನಿ ಅಂದಿದ್ನಲ್ಲ, ಇದೇ ಆ ವಿಶೇಷತೆ. ಇಲ್ಲಿ ಒಂದು ದೇವಸ್ಥಾನದ ಮುಂದೆ ವಿಗ್ರಹ ಇದೆ, ದೇವಿಯ ವಿಗ್ರಹ. ಅದ್ರ ಮುಂದೆ ನೈವೇದ್ಯಕ್ಕೆ ಅಥವಾ ಪ್ರಸಾದಕ್ಕೆ ಅಂತ ಉಪ್ಪನ್ನು ಇಟ್ಟಿರ್ತಾರೆ. ಅಲ್ಲಿಂದ ಸ್ವಲ್ಪ ಉಪ್ಪನ್ನು ತಿಂದರೆ ನಮಗೆ ಯಾವುದೇ ಥರ ಜ್ವರ ಆಗಲಿ, ಶೀತ ಆಗಲಿ, ಕೆಮ್ಮೇನಾದರೂ ಬಂದರೆ ಅದು ಹೋಗತ್ತೆ ಅನ್ನೋ ಪ್ರತೀತಿ ಹಿಂದಿನ ಕಾಲದಿಂದಲೂ ಇದೆ. ಹಾಗಾಗಿ ನಾನು ಒಂದು ಸ್ವಲ್ಪ ಅದನ್ನು ತಗೊಂಡು ತಿಂದು ಇಲ್ಲಿಗೆಲ್ಲ ಪ್ರಸಾದನ ಹಂಚ್ತಿದ್ದೆ. ಹಾಗೆ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮುಗಿದ ಕೂಡಲೇ ನಾವು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಅಲ್ಲಿ ಬಂದ್ವಿ. ಕೂತ್ಕೊಂಡು ಹಾಗೆ ಅಲ್ಲಿ ಎಲ್ಲ ನೋಡ್ತಾ ಇದ್ವಿ. ಮಳೆ ಎಲ್ಲ ಬರ್ತಿತ್ತು, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ವ್ಯೂವೆಲ್ಲ. ಹಾಗಾಗಿ ಅಲ್ಲೇ ನಿಂತ್ಕೊಳ್ತಾ ನೋಡ್ತಾ ಇದ್ವಿ. ಹೊರಡೋ ಟೈಮಲ್ಲಿ ಮತ್ತೆ ಮಳೆ ಜಾಸ್ತಿ ಆಗಿರೋದ್ರಿಂದ ನಾವು ಒಂದೇ ಛತ್ರಿ ತಂದಿದ್ವಿ. ಹಾಗಾಗಿ ನಾನು ಎಲ್ಲರನ್ನ ಒಬ್ಬೊಬ್ಬರಾಗಿ ಬಿಟ್ಟು ಬಂದೆ. ಅಷ್ಟೊತ್ತಿಗೆ ನಾವು ಮನೆಗೆ ಹೊರಟ್ವಿ.
ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೀವು ನನ್ನ ವಿಡಿಯೋನ ನೋಡ್ತಿದ್ದೀರಾ ಆದರೆ ಯಾರೂ ಸಬ್ಸ್ಕ್ರೈಬ್ ಮಾಡ್ತಿಲ್ಲ, ದಯವಿಟ್ಟು ಈ ವಿಡಿಯೋನ ಅಥವಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಹೆಲ್ಪ್ ನನಗೆ ಅಥವಾ ನಿಮ್ಮ ಸಪೋರ್ಟ್ ನನಗೆ ಈ ಟೈಮಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿದೆ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you for watching.